Hi and welcome back to my YouTube channel. ರೀಸೆಂಟಾಗಿ ನಾವು ದುಬೈ ಟ್ರಿಪ್ನ ಪ್ಲ್ಯಾನ್ ಮಾಡಿದೆವು. ನಾನು ಕೆಲವು ವೀಡಿಯೋಸ್ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ ಚಾನಲಲ್ಲಿ. ಕೆಲವರು ತುಂಬ ಕಮೆಂಟ್ಸ್ ಹಾಕಿದ್ರು, ಅಂದರೆ ನಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು, ನಾವು ಇದನ್ನು ನೋಡಿಬಿಟ್ಟು ನಾವು ಪ್ಲ್ಯಾನ್ ಮಾಡ್ತೀವಿ, ಈ ಟಿಪ್ಸು, ಆಮೇಲೆ ನೀವು ಕೆಲವು ವಿಷಯಗಳು ಹೇಳಿದ್ದು ತುಂಬ ಹೆಲ್ಪ್ಫುಲ್ ಆಯಿತು ಅಂತ ಹೇಳಿದರು. ಸೊ ಆ ಕಮೆಂಟ್ಸ್ ನೋಡುವಾಗ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ನಾನು ಇವತ್ತು ಒಂದು ಎಕ್ಸ್ಟ್ರಾ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, 15 ಬಜೆಟ್ ಟಿಪ್ಸ್ನ ಹೇಳ್ತಾ ಇದ್ದೀನಿ. ನೀವು ಬಜೆಟೆಡ್ ಟ್ರಾವೆಲ್ ಪ್ಲ್ಯಾನ್ ಮಾಡ್ತಾ ಇದ್ದರೆ ನೀವು ಏನೇನು ಫಾಲೋ ಮಾಡಬೇಕು, ದುಬೈ ಹೋಗೋದಿದ್ರೆ ಇಲ್ಲ ಬೇರೆ ಕಂಟ್ರಿಗೆ ಹೋಗೋದಿದ್ರು ಇದನ್ನು ಅಪ್ಲೈ ಮಾಡ್ಕೋಬೋದು. ಬಟ್ ಸ್ಪೆಷಲಿ ದುಬೈ ಹೋಗೋದಿದ್ರೆ what is that 15 tips that you need to follow ಅಂತ ಹೇಳ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಆಮೇಲೆ ತುಂಬ ವೀಡಿಯೋಸ್ ಹಾಕಿದ್ದೀನಿ, ಲೈಕ್ ದುಬೈ ಡಾಲ್ಫಿನೋರಿಯಮ್ನ ಹಾಕಿದ್ದೀನಿ, ಅಟ್ರಾಕ್ಷನ್ನ, ಆಮೇಲೆ ಬುರ್ಜ್ ಖಲೀಫಾದು ವೀಡಿಯೋಸ್ ಹಾಕಿದ್ದೀನಿ, ಏನನ್ನ ಫಾಲೋ ಮಾಡಬೇಕು, ಏನನ್ನ ಫಾಲೋ ಮಾಡಬಾರ್ದು, ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರ್ದು, ಕೆಲವು ಡೀಟೇಲ್ಸ್ನ ಹಾಕಿದ್ದೀನಿ. ಪ್ಲೇಸಸ್ದು ಲಿಸ್ಟ್ ಕೂಡ ಹಾಕಿದ್ದೀನಿ, ನೀವು ಯಾವ ಪ್ಲೇಸಸ್ನ ಮಿಸ್ ಮಾಡಬಾರ್ದು ದುಬೈ ಹೋದರೆ ಅದರ ವಿಡಿಯೋ ಕೂಡ ಡೀಟೇಲ್ ಆಗಿ ಹಾಕಿದ್ದೀನಿ. ಕೆಲವರು ನೋಡಿದ್ದಾರೆ, ಬಟ್ ಕೆಲವರು ನೋಡಿಲ್ಲ ಅಂದರೆ ದಯವಿಟ್ಟು ಆ ವಿಡಿಯೋನ ನೋಡಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ನಾನು ಹೋಗುವಾಗ ನನಗೆ ನನ್ನ ರಿಲೇಟಿವ್ಸು, ನನ್ನ ಫ್ರೆಂಡ್ಸು, ಕೆಲವರು ದುಬೈಯಲ್ಲಿ ಇದ್ದರು ರಿಲೇಟಿವ್ಸು, ಅವ್ರ ಹತ್ರ ಎಲ್ಲ ಮಾತಾಡಿಬಿಟ್ಟು ಕೆಲವು ವಿಷಯಗಳನ್ನು ತಿಳ್ಕೊಂಡು ನಾನು ಹೋಗಿರೋದು. ಸೊ ನೀವು ಕೂಡ ಈ ವಿಡಿಯೋ ನೋಡಿದ್ರೆ ನಿಮಗೆ ತುಂಬ ವಿಷಯಗಳು ಗೊತ್ತಾಗುತ್ತೆ. ಸೊ ಅದನ್ನು ನೋಡಿ ಹೋಗಿ. ನಿಮ್ಗೀಗ ಟ್ರಾವೆಲ್ ಮಾಡಬೇಕು ಎನಿ ಕಂಟ್ರಿ, ಓಕೆ, ಏನೇನೋ ಬೇಕು ನಿಮಗೆ ಟ್ರಾವೆಲ್ ಮಾಡಲಿಕ್ಕೆ. ಕೆಲವರು ಹೊಸದಾಗಿ ಟ್ರಾವೆಲ್ ಮಾಡ್ತಾ ಇದ್ದಾರೆ, they will not know what all things are needed to travel ಅಲ್ವಾ. ಸೊ ಅಂಥವ್ರಿಗೆ ನಾನು ಡೀಟೇಲ್ ಆಗಿ 34 ಮಿನಿಟ್ಸ್ ವಿಡಿಯೋ ಹಾಕಿದ್ದೀನಿ. ಆಮೇಲೆ ಡೂಸ್ ಆ್ಯಂಡ್ ಡೋಂಟ್ಸ್ನ ಹಾಕಿದ್ದೀನಿ. ಟ್ರಾವೆಲ್ ಮಾಡಬೇಕಂದ್ರೆ ಫಸ್ಟ್ ನೀವು ಪಾಸ್ಪೋರ್ಟ್ ಬೇಕಲ್ವಾ. ಸೊ ಪಾಸ್ಪೋರ್ಟ್ ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಹೊಸ ಪಾಸ್ಪೋರ್ಟ್ ನ ಅಪ್ಲೈ ಮಾಡಬೇಕು. ಇನ್ ಕೇಸ್ ನಿಮ್ಮ ಹತ್ರ ಪಾಸ್ಪೋರ್ಟ್ ಇದೆ, but if your validity period is not more than 6 months, ನಿಮಗೆ ಟ್ರಾವೆಲ್ ಮಾಡೋಕ್ಕಾಗಲ್ಲ. So in that case you need to renew the passport. So passport renew ಆದಮೇಲೆ ಅಥವಾ ಪಾಸ್ಪೋರ್ಟ್ ಅಪ್ಲೈ ಆದಮೇಲೆ, ಹೊಸ ಪಾಸ್ಪೋರ್ಟ್ ಬಂದಮೇಲೆ ಅಥವಾ ರಿನೀವ್ ಆಗಿರೋ ಪಾಸ್ಪೋರ್ಟ್ ಬಂದಮೇಲೆ ಏನು ಮಾಡಬೇಕು? ನೀವು ಫ್ಲೈಟ್ನ ಬುಕ್ ಮಾಡ್ಕೋಬೇಕು, ಹೋಟೆಲ್ನ ಬುಕ್ ಮಾಡ್ಕೋಬೇಕು. ಯಾಕಂದರೆ ಇದೆಲ್ಲ ನಿಮಗೆ ವೀಸಾಗೆ ಬೇಕು. ಸೊ ಆಮೇಲೆ ನೀವು ವೀಸಾನ ಅಪ್ಲೈ ಮಾಡ್ಕೋಬೇಕು. ಪಾಸ್ಪೋರ್ಟ್, ಫ್ಲೈಟ್, ಹೋಟೆಲ್ ಬುಕ್ ಆದ ತಕ್ಷಣನೇ ನೀವು ವೀಸಾ ಅಪ್ಲೈ ಮಾಡೋಕ್ಕಾಗುತ್ತೆ. ಇನ್ನೊಂದೇನೆಂದರೆ, ಫ್ಲೈಟ್ ಬುಕ್ ಮಾಡಲಿಕ್ಕೆ ಪಾಸ್ಪೋರ್ಟ್ ಬೇಕೇ ಬೇಕು ನಿಮಗೆ. So without having a passport you cannot book a flight, specially international flights. Domestic flights without passport you can book, but international flights you cannot book without the passport. So passport, hotel, ಆಮೇಲೆ ಫ್ಲೈಟ್ ಡೀಟೇಲ್ಸ್ ಇಲ್ಲ ಅಂದರೆ you cannot apply for visa. Visa ದುಬೈದು generally 4 to 5 ಡೇಸಲ್ಲಿ ಬರುತ್ತೆ. ಇನ್ ಕೇಸ್ ಕೆಲವೊಮ್ಮೆ ಎಕ್ಸ್ಟೆಂಡ್ ಆದರೂ ಆಗ್ಬೋದು, ಬಟ್ ನಮಗೆ 5 ಡೇಸಲ್ಲಿ ವೀಸಾ ಬಂತು. So once the visa is approved, you can do the other things like international roaming activate ಮಾಡೋದು, ಫೋನ್ಗೆ ಕರೆನ್ಸಿನ ತಗೊಳ್ಳೋದು. ಇಲ್ಲಿ ಕರೆನ್ಸಿ ಯೂಸ್ಫುಲ್ ಇರಲ್ಲ, ಸೊ ಅಲ್ಲಿ ಕರೆನ್ಸಿ ತಗೋಬೇಕು. ಸೊ ಇಲ್ಲಿಂದನೇ ಹೋಗುವಾಗ ನೀವು ಕ್ಯಾಶ್ ಮತ್ತು ಕಾರ್ಡ್ನ ಹಿಡ್ಕೊಂಡು ಹೋಗಬೇಕು. ಕಾರ್ಡ್ಗೆ ಎಷ್ಟು ಬೇಕೋ ಅಷ್ಟು ಅಪ್ಲೋಡ್ ಮಾಡ್ಕೋಬೇಕು. ಆನ್ ಆನ್ ಆವ್ರೇಜ್ ಪ್ರೈಸ್ ನೋಡ್ಕೊಳ್ಳಿ, ಎಷ್ಟು ಎಕ್ಸ್ಪೆನ್ಸ್ ಇರುತ್ತೆ ಏನು ಅಂತ ಹೇಳ್ಬಿಟ್ಟು ಅದನ್ನು ಅಪ್ಲೋಡ್ ಮಾಡ್ಕೊಳ್ಳಿ. ಇನ್ ಕೇಸ್ ಗೋಲ್ಡ್ ಬೈ ಮಾಡಬೇಕಿದ್ರೆ ಗೋಲ್ಡ್ದು ಅಮೌಂಟ್ನ ಆಲ್ರೆಡಿ ಕಾರ್ಡ್ಗೆ ಹಾಕೊಳ್ಳಿ. ಯಾಕಂದರೆ ಅಲ್ಲಿ ಹೋಗಿ ನೀವು ಇಂಡಿಯನ್ದು ಕಾರ್ಡ್ ಯೂಸ್ ಮಾಡಿ, ಇಂಡಿಯಾದು ಕಾರ್ಡ್ ಯೂಸ್ ಮಾಡಿದ್ರೆ ಕ್ರೆಡಿಟ್ ಕಾರ್ಡೆಲ್ಲ ಕನ್ವರ್ಷನ್ ರೇಟ್ ಹೈ ಇರುತ್ತೆ. ಸೊ ಇಲ್ಲಿದೆ ಕಾರ್ಡ್ಗೆ ನೀವು ಇಷ್ಟು ಅಮೌಂಟ್ ಅಂತ ತಕೊಂಡು ಹಾಕಿ ಹೋದರೆ it is better. ಆಮೇಲೆ ಏನಂದರೆ, ನಿಮಗೆ ಗೋಲ್ಡ್ ಬೈ ಮಾಡುವಾಗನೂ ಲಿಮಿಟ್ ಇದೆ. Say for ladies it is 1 lakh limit and for gents it is 50,000. But generally ಅದಕ್ಕಿಂತ ಜಾಸ್ತಿನೇ ತಗೊಂಡು ಹೋಗ್ತಾರೆ. ಬಟ್ ಕಸ್ಟಮ್ಸಲ್ಲಿ ಕೇಳಿದಾಗ ಅವ್ರು ಹೇಳಿದ್ರು 1 lakh for ladies and 50,000 per person for male. So ಅದೆಲ್ಲ ಕನ್ಸಿಡರ್ ಮಾಡಿಬಿಟ್ಟು ಹೋಗಬೇಕಾಗುತ್ತೆ. ಅದೆಲ್ಲ ಆದಮೇಲೆ ಲಾಸ್ಟಿಗೆ ಟ್ರಾವೆಲ್ ಇನ್ಸೂರೆನ್ಸ್ ಮಾಡಬೇಕು. ಟ್ರಾವೆಲ್ ಇನ್ಸೂರೆನ್ಸ್ ಏನಕ್ಕೆ ಮಾಡಬೇಕು? In case there is a baggage loss, baggage delay or there is a medical emergency, you can use this travel insurance ಅದು ಕಾರ್ಡ್ನ ಯೂಸ್ ಮಾಡ್ಬೋದು. ಸೊ ನಾವು ಟಾಟಾ AIG ಅವರ ಟ್ರಾವೆಲ್ ಇನ್ಸೂರೆನ್ಸ್ ಕಾರ್ಡ್ನ ಯೂಸ್ ಮಾಡಿದ್ದೆವು. ಸೊ ಅದು ಜನರಲಿ ಅರೌಂಡ್ 450 ಬರುತ್ತೆ ಪರ್ ಪರ್ಸನ್. ಸೊ ನಿಮಗೆ ಡಿಫ್ರೆಂಟ್ ಟ್ರಾವೆಲ್ ಇನ್ಸೂರೆನ್ಸ್ ಇದೆ, ಬಜಾಜ್ ಅವ್ರದ್ದು ಇದೆ, ಡಿಫ್ರೆಂಟ್ ಇದೆ. ಸೊ ನಿಮಗೆ ಯಾವುದು ಬೇಕು ಅದನ್ನು ಬುಕ್ ಮಾಡ್ಕೊಂಡು ಹೋಗ್ಬೋದು.
ಈ ವಿಡಿಯೋದಲ್ಲಿ ನಾನು ನಿಮಗೆ 15 ಟಿಪ್ಸ್ ಬಜೆಟಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ, ಎನಿ ಕಂಟ್ರಿ ಹೋಗೋದಿದ್ರು ಅಥವಾ ಸ್ಪೆಷಲಿ ದುಬೈಗೆ 15 ಟಿಪ್ಸ್ ಏನನ್ನ ಫಾಲೋ ಮಾಡಬೇಕಂತ ನಿಮಗೆ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಫಸ್ಟ್ ಸ್ಟೆಪ್ ಏನಂದರೆ, ನೀವು ಯಾವುದೇ ಕಂಟ್ರಿ ಟ್ರಾವೆಲ್ ಮಾಡುವಾಗ ನೀವು ಆಫ್ ಸೀಸನಲ್ಲಿ ಟ್ರಾವೆಲ್ ಮಾಡಬೇಕು.
ದುಬೈಯಲ್ಲಿ ನೀವು Dubai festival time, Gulf food festival time ಎಲ್ಲ ಹೋಟೆಲ್ ಆಗಲಿ, ಟಿಕೆಟ್ಸ್ ಆಗಲಿ, ಫ್ಲೈಟ್ ಟಿಕೆಟ್ಸ್ ಆಗಲಿ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ. So try to skip this Dubai festival and Gulf food festival. ಇನ್ನೊಂದು ಏನಂದರೆ, ಕ್ರೌಡ್ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ ಈ ಟೈಮಲ್ಲಿ. ಹಾಗಾಗಿ ನೀವು ಅದನ್ನು ಸ್ಕಿಪ್ ಮಾಡಬೇಕು. But along with budget you should also see weather ಅಲ್ವಾ? ಸಿ, ಜನರಲಿ ಏನಂದರೆ, ನನಗೆ ಯಾವುದೇ ಪ್ಲೇಸ್ ಹೋದರೂ weather should be little cool, ಚೆನ್ನಾಗಿರಬೇಕು. ಯಾಕಂದರೆ ನೋಡೋಕ್ಕೊಂದು ಖುಷಿ ಆಗುತ್ತೆ.
ತುಂಬ ಸೆಕೆ ಇರೋ ಪ್ಲೇಸ್ಗೆ ಹೋಗಿ ನಿಮಗೆ ಇರಿಟೇಷನ್ ಆಗೋ ಬದಲು you go to a place where it is cool and go in a season where it is cooler. So ಹಾಗಿರುವಾಗ ನೀವು generally Dubai, in case you are travelling, travel from November to February. So ಆ ಟೈಮಲ್ಲಿ ದುಬೈ ಫೆಸ್ಟಿವಲ್, ಗಲ್ಫ್ ಫೆಸ್ಟಿವಲ್ನ ಸ್ಕಿಪ್ ಮಾಡಿಬಿಟ್ಟು ಬಾಕಿ ಟೈಮ್ ಟ್ರಾವೆಲ್ ಮಾಡಿದರೆ it is good. ಇನ್ನೊಂದು ವಿಷಯ ಕೆಲವೊಂದು ಹೇಳಿದ್ದೀನಿ ಅಂದರೆ, ಸಮ್ಮರಲ್ಲಿ ಎಲ್ಲ ಟೂರಿಸ್ಟ್ ಅಟ್ರಾಕ್ಷನ್ಸ್ ಕ್ಲೋಸ್ ಆಗಿರುತ್ತೆ. ಆಮೇಲೆ ಮೇಗೆ ಶಟ್ ಡೌನ್ ಆದರೆ ಟೂರಿಸ್ಟ್ ಅಟ್ರಾಕ್ಷನ್ಸು ಟಿಲ್ ಆಗಸ್ಟ್ ಸೆಪ್ಟೆಂಬರ್ ತನಕ ಕ್ಲೋಸ್ ಇರುತ್ತೆ. ಸೊ ನೆಕ್ಸ್ಟ್ ಅಕ್ಟೋಬರ್ಗೆ ಓಪನ್ ಆಗೋದು. ಸೊ ನೀವು ಈ ಜೂನ್ ಜುಲೈಗೆಲ್ಲ ಹೋದರೆ peak summer, it's like you can't even go out of the hotel, ಇಲ್ಲ ಹೊರಗಡೆ ಹೋಗೋಕ್ಕಾಗಲ್ಲ. ಹೋಟೆಲಲ್ಲಿ ಎಲ್ಲ ಕಡೆ ಎಸಿ ಇದೆ, but you can't step out ಥರ ಇರುತ್ತೆ. ಅಷ್ಟು ಸೆಕೆ, it's like complete burning ಅಂತ ತುಂಬ ಜನ ಹೇಳಿದ್ದಾರೆ, and that is how it is. So ವೆದರ್ನ ನೋಡಿಕೊಂಡು ಕೂಡ ಹೋಗಬೇಕಾಗುತ್ತೆ. But generally travel during off season, that is first tip. Second tip ಏನಂದರೆ, ಯಾವಾಗಲೂ ಎಲ್ಲೇ ನೀವು ಹೋಗೋದಿದ್ರು generally try to plan ahead. Say for example, my trip was in February. ನಮ್ಮದು ಪ್ಲ್ಯಾನ್ ಇದ್ದದ್ದು ಫೆಬ್ರವರಿ ಫಸ್ಟ್ ವೀಕ್, because ಮಕ್ಕಳದ್ದು ಎಕ್ಸಾಮ್ ನೋಡಬೇಕಿತ್ತು, ಆಮೇಲೆ ನಮ್ಮದು ಆಫೀಸ್ ರಜಾ, ಅದು ಇದು ಅಂತ. We wanted to go in February because of the season also. Winter season ಇರುತ್ತೆ, ತುಂಬ ಕೂಲಾಗಿ ಪ್ಲೆಸೆಂಟ್ ಆಗಿರುತ್ತೆ ಅಂತ. ಸೊ ನಾವೇನು ಮಾಡಿದೆವು, we booked it earlier. So we booked around November end. So November ಎಂಡಿಗೆ book ಮಾಡಿದ್ರೆ prices will be cheaper, like say for hotel, flights ಎಲ್ಲ ಚೀಪ್ ಆಗುತ್ತೆ. But in case you booking December end ಜಾನ್ವರಿಗೆ book ಮಾಡಿದ್ರೆ ಪ್ರೈಸಸ್ will go high, ಯಾಕಂದರೆ Dubai festival will start around December, so prices starts going higher. So high ಆಗಿದ್ದ ಪ್ರೈಸು ಲೋನು ಆಗಲ್ಲ. So you have to keep waiting and finally you will end up cancelling your trip. So generally book during November to travel during February or book during October to travel during January. December ಅಂತೂ ಹೋಗಬೇಡಿ, because it's Dubai festival time, it's better to skip. So next third point ಏನಂದ್ರೆ, ದುಬೈಯಲ್ಲಿ ನೀವು ಹೋಟೆಲ್ ಬುಕ್ ಮಾಡುವಾಗ either book in Bur Dubai or ಕರಾಮದಲ್ಲಿ. Do not book your hotels in downtown Dubai, that is Dubai Mall, Marina Cruise ಎಲ್ಲ ಇದೆಯಲ್ಲ, ಅಲ್ಲಿ ಬುಕ್ ಮಾಡಕ್ಕೆ ಹೋಗಬೇಡಿ. Hotels will be very expensive, it will be double. So Bur Dubai ಇಲ್ಲ ಕರಾಮದಲ್ಲಿ ಬುಕ್ ಮಾಡಿದ್ರೆ ನಿಮಗೆ ಹಾಫ್ ಪ್ರೈಸಿಗೆ ಸಿಗುತ್ತೆ. ಸೊ ಜನರಲಿ ಬುರ್ ದುಬೈಲೆಲ್ಲ hotel prices approximately 3,500 to 5,000 ಆ ರೇಂಜಲ್ಲಿ ಇದೆ, depending on which date you're booking and is it seasonal, ಆ ಥರ ಮೇಲೆ ಪ್ರೈಸ್ ವೇರಿ ಆಗುತ್ತೆ. So always make sure you are booking your hotel in Bur Dubai or Karama. Next fourth point ಏನಂದರೆ, ಅಲಾಂಗ್ ವಿತ್ ಹೋಟೆಲ್ ಆ್ಯಕ್ಚುಲಿ ಫುಡ್ಗೆ ಎಕ್ಸ್ಪೆನ್ಸಿವ್ ಇದೆ. So food in downtown Dubai, like Dubai Mall, ಅಲ್ಲಿ ಎಲ್ಲ ತುಂಬ ಎಕ್ಸ್ಪೆನ್ಸಿವ್ ಇದೆ. ಸೊ ಗ್ಲೋಬಲ್ ವಿಲೇಜ್ ನೀವು ಅಟ್ರಾಕ್ಷನ್ ಹೋಗ್ತೀರಾ, ಅಲ್ಲಿನೂ ತುಂಬಾ ಎಕ್ಸ್ಪೆನ್ಸಿವ್ ಇದೆ.
ಸೊ ಈ ಬುರ್ ದುಬೈ ಹತ್ರ ಲಾಟ್ ಆಫ್ ಇಂಡಿಯನ್ ರೆಸ್ಟೋರೆಂಟ್ಸ್ ಅದೇ, ಲೈಕ್ MTR, Saravana Bhavan, Bollywood stories ಅಂತ ನಾರ್ತ್ ಇಂಡಿಯನ್ ರೆಸ್ಟೋರೆಂಟ್ ಇದೆ, ಸಂಗೀತ ರೆಸ್ಟೋರೆಂಟ್ಸ್ ಇದೆ. ಆಮೇಲೆ ಅಲ್ಲಿ ಆನ್ಲೈನ್ ಆ್ಯಪ್ಸ್ ಕೂಡ ಇದೆ ನಿಮಗೆ ಬುಕ್ ಮಾಡಲಿಕ್ಕೆ. ತಲಬ್ಯಾಟ್ ಆ್ಯಪ್ ಅಂತ ನಿಮ್ಗೆ ಇಲ್ಲಿ ಹೇಗೆ ಝೊಮ್ಯಾಟೊ, ಸ್ವಿಗ್ಗಿ ಇದೆ, ಅದೇ ಥರ ಅಲ್ಲಿನೂ ಆ್ಯಪ್ಸ್ ಇದೆ. You can book through apps or you can go to the restaurant also. So ಬುರ್ ದುಬೈಯಿಂದ ಇದೆಲ್ಲ ವಾಕೇಬಲ್ ಇತ್ತು ನಮ್ಮ ಹೋಟೆಲಿಂದ. We book Ravi Centre Point Hotel. So Ravi Centre Point Hotel was a 4-star hotel and it was walkable to Indian restaurants. So ನಮ್ಗೆ ಏನಿತ್ತಂದ್ರೆ, ಜನರಲಿ ತುಂಬ ಜನ ಹೇಳ್ತಾರೆ ದುಬೈ ಹೋದಾಗ ಫುಡ್ ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವಲ್ಪ ಸ್ಮೆಲ್ ಬರುತ್ತೆ ಆ ಥರ. So we wanted to make sure if the food goes bad in hotel also where we stay, we will at least walk to the Indian restaurants, ಅಲ್ಲಿ ತಿನ್ನೋಣ, ದೋಸೆ, ಇಡ್ಲಿ, ಕರ್ಡ್ ರೈಸ್ ಆ ಥರ. ಸೊ ಜನರಲಿ ಏನಂದರೆ, ನಾನು 5 ಕಂಟ್ರೀಸ್ ಟ್ರಾವೆಲ್ ಮಾಡಿದ್ದೀನಿ, like South Africa, Europe country travel ಮಾಡಿದ್ದೀನಿ, ಮಲೇಷ್ಯಾ, ಸಿಂಗಾಪುರ್ ಎಲ್ಲ. ಅಲ್ಲಿ ಎಲ್ಲ ಏನಂದರೆ ನಿಮಗೆ last first 2 days still okay, ಅಲ್ಲಿ ಫುಡ್ ತಿಂತೀರಾ. But third day, fourth day ಆಗುವಾಗ ಹೇಗಾಗುತ್ತೆ ಅಂದರೆ, ಒಂದು ಕರ್ಡ್ ರೈಸ್ ಸಿಕ್ಕಿದ್ರೆ ಸಾಕು ನನಗೆ, ಇಡ್ಲಿ ದೋಸೆ ಸಿಕ್ಕಿದ್ರೆ ಸಾಕು ಅಂತ ಫೀಲ್ ಇರುತ್ತೆ. So it is always better to book a hotel where this Indian restaurants are close by. So ಅದು ಪಾಯಿಂಟ್ ಮಾತ್ರ ನೆನ್ಪಿಟ್ಕೊಂಡು ಹೋಗಬೇಕು ನೀವು. ಸೇ ದುಬೈಯಲ್ಲಿ ಹೋಗಿ ಇಲ್ಲ ಎಲ್ಲಿ ಹೋದ್ರೂ that is really needed, because ತುಂಬ ಜನ ನಾನು ನೋಡಿದ್ದೀನಿ, ನನ್ನ ಫ್ಲ್ಯಾಟ್ ಅವರು ಕೆಲವರೆಲ್ಲ ಹೇಳಿದ್ರು they were going by cab to just go to a Indian restaurant. So ಅಲ್ಲಿ ಕ್ಯಾಬ್ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ. So if you going by cab to book the restaurant, to eat in a restaurant, you almost have to pay 3,000 to 4,000 for a family for a breakfast itself. So buffet ಬ್ರೇಕ್ಫಾಸ್ಟ್ನ ಹೋಟೆಲಲ್ಲಿ ಸ್ಕಿಪ್ ಮಾಡಿಬಿಟ್ಟು ಅವರಲ್ಲಿ ಹೋಗಿದ್ದಾರೆ. So this Ravi Centre Point Hotel ಚೆನ್ನಾಗಿರೋ ಇಂಡಿಯನ್ ಫುಡ್ ಸಿಗ್ತಾ ಇತ್ತು, ಬುಫೆ ಬ್ರೇಕ್ಫಾಸ್ಟು. ಆಮೇಲೆ ಫುಡ್ಡು ಚೆನ್ನಾಗಿತ್ತು. ಸೊ ನೋ ಡೌಟ್ ಬಿರಿಯಾನಿ ಎಲ್ಲ ಚೆನ್ನಾಗಿತ್ತು, veg foods were very good. So we didn't have to skip this buffet breakfast. ಹೆಂಗೂ ರೂಮ್ಸ್ದು ಪ್ರೈಸಲ್ಲೇ ಈ ಬುಫೆ ಬ್ರೇಕ್ಫಾಸ್ಟ್ ಬರುತ್ತೆ, then why do you have to skip that buffet breakfast ಅಂತ ನಾವು ಅಲ್ಲೇ ತಿಂದೆವು, because taste was also good. But some people had to skip it because some 5-star hotels and some ಅಲ್ಲಿದ್ದ ಹೋಟೆಲ್ನ ಬುಕ್ ಮಾಡಿದ್ರೆ ನಿಮಗೆ ಇಂಡಿಯನ್ ಫುಡ್ ಸಿಗಲ್ಲ. So you have to search for Indian food in that buffet breakfast, like bread, egg ಅಂತ ತಿನ್ನೋದಾಗತ್ತೆ, ಬಾಯ್ಲ್ಡ್ ಎಗ್ ಎಲ್ಲ ತಿಂದ್ಕೊಂಡು ಸರ್ವೈವ್ ಮಾಡೋ ಥರ ಆಗುತ್ತೆ. ಸೊ ತುಂಬ ಜನ ಏನು ಮಾಡ್ತಾಯಿದ್ರು, they used to skip this buffet breakfast, they used to go by cab to an Indian restaurant, ಅಲ್ಲಿ ಹೋಗಿ ಪೇ ಮಾಡಿ ತಿಂತಾಯಿದ್ರು. So for that the prices goes high, ನಿಮ್ಮದು package cost will become higher. Always eat in local places, like cafes ಇರುತ್ತೆ, ಸ್ಮಾಲ್ ಸ್ಮಾಲ್ ಕೆಫೇಸ್ ಇರುತ್ತೆ, ಈ ರೆಸ್ಟೋರೆಂಟ್ಸ್ನ ಸಹ ಹೇಳ್ದಲ್ಲ ಅಂಥದಕ್ಕೆ ಹೋಗಿ, ಯಾಕಂದರೆ ಪ್ರೈಸ್ ಚೀಪರ್ ಇರುತ್ತೆ. ಆಮೇಲೆ street foods you can try, that is also cheaper. But if you going to a proper restaurant, once in a while is okay, you can go. But daily if you going morning, night, afternoon ಎಲ್ಲ ಹೋದರೆ it's like price goes higher, like 6,000 per family minimum ಬೇಕು ನಿಮಗೆ ಲಂಚ್ ಆ್ಯಂಡ್ ಡಿನ್ನರ್ಗೆ. ಇನ್ನೊಂದು ಕಮ್ಮಿ ಪ್ಯಾಕೇಜ್ ಬಜೆಟಲ್ಲಿ ಇನ್ನೊಂದು ಬೇಕಂದರೆ ನೀವೇನು ಮಾಡಬೇಕು, ಗ್ರೂಪ್ ಟೂರಲ್ಲಿ ಹೋಗಬೇಕು. ಸೊ ಗ್ರೂಪ್ ಟೂರ್ ಏನಾಗುತ್ತೆ, ಅವರು ಅಟ್ಲೀಸ್ಟ್ 20 to 30 ಪೀಪಲ್ನ ತಗೊಂಡು ಹೋಗ್ತಾ ಇರ್ತಾರೆ. ಸೊ ಏನಾಗುತ್ತೆ, ಅವ್ರ ಹೋಟೆಲ್ನ ಬಲ್ಕಲ್ಲಿ ಬುಕ್ ಮಾಡ್ತಾರೆ, ಫ್ಲೈಟ್ನ ಬಲ್ಕಲ್ಲಿ ಬುಕ್ ಮಾಡ್ತಾರೆ. ಸೊ ಅವ್ರಿಗೆ ಏನಾಗುತ್ತೆ, ಪ್ರೈಸ್ ಬಿಕಮ್ಸ್ ಲೋವರ್, ಕಮ್ಮಿ ಪ್ರೈಸ್ಗೆ ಸಿಗುತ್ತೆ. ಆಮೇಲೆ ಏನಂದರೆ ಕೆಲವು ಕಡೆ ಅವ್ರು ಡೇ ಅಟ್ ಲೀಜರ್ ಅಂತ ಸುಮ್ಮನೆ ಹಾಕ್ಬಿಡ್ತಾರೆ, ಇಲ್ಲ ಕೆಲವು ಅಟ್ರಾಕ್ಷನ್ಸ್ ಕಾಸ್ಟ್ಲಿ ಇರೋದನ್ನು ಸ್ಕಿಪ್ ಮಾಡ್ತಾರೆ. ಬಟ್ ಏನಂದರೆ ಕೆಲವರು ಸಿಂಗಲ್ ಹೋಗ್ತಾರೆ, ಇಲ್ಲ ಸೀನಿಯರ್ ಸಿಟಿಸನ್ ಹೋಗ್ತಾ ಇರ್ತಾರೆ. ಸಪ್ರೇಟಾಗಿ ಇಂಡಿವಿಜುವಲ್ ಹೋಗೋದು it becomes really tough for them. So such people can go for group tour. ಯಾಕಂದರೆ ಒಂದು ಕಂಟ್ರಿ ನೋಡಬೇಕಂತ ಒಂದು ಆಸೆಯಲ್ಲಿ ಹೋಗಿರ್ತಾರೆ, ಹೋಗಿ ನೋಡಿ ಬರ್ಬೋದು. But if you want to cover entire places, costly places like Aya Tour, Palm Jumeirah, Dolphinarium ಎಲ್ಲ ನೀವು ಕವರ್ ಮಾಡಿಲ್ಲ ಅಂದರೆ ದುಬೈ ನೋಡಿದ ಫೀಲೇ ಇರಲ್ಲ. But some people are like, it is okay, ನನಗೆ ಸುಮ್ಮನೆ ದುಬೈ ನೋಡಿ ಬರಬೇಕು, ಇದೇ ಪ್ಲೇಸ್ ಹೋಗಬೇಕು ಅದೇ ಪ್ಲೇಸ್ ಹೋಗ್ಬೇಕಂತ ಏನೂ ಇಲ್ಲ ಅಂತ ಇರ್ತಾರೆ. ಸೊ ಅಂಥವರು ಗ್ರೂಪ್ ಟೂರಲ್ಲಿ ಹೋಗೋದು ಬೆಟರ್. ಆಮೇಲೆ ಅವರು ಪ್ಲ್ಯಾನ್ ಪ್ರಕಾರ ನಿಮಗೆ ಕರ್ಕೊಂಡು ಹೋಗ್ತಾರೆ, ಏನೂ ಟೆನ್ಷನ್ ಇರಲ್ಲ. ಬಟ್ ನಾವು ನಮಗೆ ಮಕ್ಕಳಿರೋದ್ರಿಂದ, ನಮ್ಮ ಮಮ್ಮಿ ಇದ್ದರು, ಸೊ ಸೀನಿಯರ್ ಸಿಟಿಸನ್ ಆಗಿರೋದ್ರಿಂದ ನಾವು ಏನು ಮಾಡಿದೆವು, we wanted to go separately, like we wanted to plan accordingly. ಯಾಕಂದರೆ ಕೆಲವೊಮ್ಮೆ ಈಗ ಮಕ್ಕಳೇ ಹುಷಾರಿಲ್ಲ ಅಂದರೆ we can plan accordingly, ಅದನ್ನು ಶಿಫ್ಟ್ ಮಾಡ್ಬೋದು, ಏನೇನು ಅಟ್ರಾಕ್ಷನ್ಸ್ ಇದೆ we can shift ಅಂತ ಹೇಳ್ಬಿಟ್ಟು ಆ ಥರ ನಾವು ಸಪ್ರೇಟಾಗಿ ಹೋಗಿರೋದು. Here and there ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ, but it was okay for us because all the attractions we covered as per the plan. So ನಾವು ಎಲ್ಲಿ ಬಜೆಟ್ ಜಾಸ್ತಿ ಆಗ್ತಾ ಇತ್ತು ಅಲ್ಲೆಲ್ಲ ಈ ಪಾಯಿಂಟ್ಸ್ನ ಫಾಲೋ ಮಾಡಿಬಿಟ್ಟು ನಮಗೆ ಕಮ್ಮಿನೇ ಪ್ಯಾಕೇಜ್ ಬಂತು ಆ್ಯಕ್ಚುಲಿ. ಇನ್ನೊಂದು, ನೀವು ಅಲ್ಲಿ ಹೋಗುವಾಗ ಕರೆನ್ಸಿ ಇಲ್ಲಿದು ವರ್ಕ್ ಆಗಲ್ಲ, ನೀವು ಇಂಡಿಯನ್ ರುಪಿ ಅಲ್ಲಿ ಕೊಟ್ಟರೆ ಆಗಲ್ಲ. ಸೊ ಏನು ಮಾಡಬೇಕು ನೀವು, ಅದಕ್ಕೆ ಫಾರೆಕ್ಸ್ ಕಾರ್ಡ್ನ ಅಪ್ಲೈ ಮಾಡಬೇಕು. ಸೊ ನಾವು ಬುಕ್ ಮೈ ಫಾರೆಕ್ಸಲ್ಲಿ ಅಪ್ಲೈ ಮಾಡಿದ್ದೆವು. ಸೊ ಕಾರ್ಡು ತಗೊಂಡಿದ್ದೀವಿ, ಕ್ಯಾಶು ತಗೊಂಡಿದ್ದೀವಿ. ಕ್ಯಾಶ್ ಸ್ವಲ್ಪ ಕಮ್ಮಿ ತಗೊಳ್ಳಿ, ಕಾರ್ಡಲ್ಲಿ ಜಾಸ್ತಿ ಅಪ್ಲೋಡ್ ಮಾಡಿ. ಯಾಕಂದರೆ ಕ್ಯಾಶಿಗೆ ಕನ್ವರ್ಷನ್ ರೇಟ್ ಹೈ ಇದೆ, ಕಾರ್ಡಿಗೆ ಕನ್ವರ್ಷನ್ ರೇಟ್ ಸ್ವಲ್ಪ ಲೋ ಇದೆ. ಸೊ ಹಾಗಾಗಿ ನೀವು ಕ್ಯಾಶ್ನ ಕಮ್ಮಿ ಇಟ್ಕೊಂಡು ಕಾರ್ಡನ್ನು ಯೂಸ್ ಮಾಡ್ಬೋದು. ಅಲ್ಲಿ ಎಲ್ಲ ಪ್ಲೇಸಸಲ್ಲೂ ಕಾರ್ಡ್ ಯೂಸ್ ಮಾಡ್ತಾರೆ. ಸೊ ನೀವು ಅದನ್ನು ಮಾಡ್ಕೋಬೋದು. ಇವಾಗ ನಾವು 4 ಜನ ಇದ್ದೇವಲ್ಲ, 2 ಅಡಲ್ಟು 2 ಕಿಡ್ಸ್ ಇದ್ದಾರೆ. ಸೊ ನಮಗೆ ಎಕ್ಸ್ಟ್ರಾ ಬೆಡ್ ಬೇಕು. ಸೊ ಜನರಲಿ ನೀವು ಕೆಲವೊಮ್ಮೆ ಇಂಡಿಯಾದಲ್ಲಿ ಹೋದರೆ ಕೆಲವು ಕಡೆಯಲ್ಲಿ ಫ್ರೀ ಬೆಡ್ ಕೊಡ್ತಾರೆ, ಬಟ್ ಕೆಲವರು ಚಾರ್ಜ್ ಮಾಡ್ತಾರೆ. ಬಟ್ ಔಟ್ ಆಫ್ ಇಂಡಿಯಾ ಹೋದಾಗ ಎಲ್ಲಿನೂ ಸಿಂಗಾಪುರ್ ಆಗಲಿ ದುಬೈ ಆಗಲಿ ತುಂಬ ಕಂಟ್ರೀಸಲ್ಲಿ they charge you for an extra bed. So ಏನಂದರೆ ಆನ್ಲೈನಲ್ಲಿ ನಿಮಗೆ ಎಕ್ಸ್ಟ್ರಾ ಬೆಡ್ ಆಪ್ಷನ್ ತೋರಿಸುತ್ತೆ ಹೋಟೆಲ್ದು ನಾನು ಚೆಕ್ ಮಾಡಿದಾಗ. ಬಟ್ ಏನಂದರೆ ಪ್ರೈಸ್ ಜಾಸ್ತಿ ತೋರಿಸುತ್ತೆ, 4,000 ಪರ್ ಬೆಡ್ ತೋರಿಸ್ತಾ ಇತ್ತು. ಸೊ ಜನರಲಿ ಅವ್ರು ಏನು ಸಜೆಸ್ಟ್ ಮಾಡ್ತಾರೆ ಅಂದರೆ, ಪ್ಯಾಕೇಜ್ ಅವರಾಗಲಿ ಇಲ್ಲ ಜನರಲಿ ನಾನು ನೋಡಿದ ಪ್ರಕಾರ ಅಲ್ಲಿ ಹೋಗಿ ಎಕ್ಸ್ಟ್ರಾ ಬೆಡ್ಗೆ ಕೇಳೋದು ಬೆಟರ್. ಯಾಕಂದರೆ ನೀವು ಫೇಸ್ ಟು ಫೇಸ್ ಮಾತಾಡುವಾಗ ಅವ್ರು ನಿಮಗೆ ಡಿಸ್ಕೌಂಟೆಡ್ ಆಫರ್ ಕೊಡ್ತಾರೆ. ಓಕೆ, ಇವ್ರು ಬಂದಿದ್ದಾರೆ, ಮಕ್ಕಳಿದ್ದಾರೆ, let me give for a better price ಅಂತ ಹೇಳ್ಬಿಟ್ಟು ಡಿಸ್ಕೌಂಟ್ ಕೊಡ್ತಾರೆ. ಸೊ ಇಲ್ಲಿ 4,000 ಪರ್ ಬೆಡ್ ಹೇಳಿದರು ಪರ್ ರೂಮ್ಗೆ ಪರ್ ನೈಟ್ಗೆ. When we went there we got it for 2,000 per room per ನೈಟ್ಗೆ. So that was really worth ಅಂತ ಅನಿಸ್ತು ನಮಗೆ. ಯಾಕಂದರೆ ಚೆನ್ನಾಗಿರೋ ಬೆಡ್ಡು ವಿತ್ ಕಾಟ್ ಕೊಟ್ಟಿದ್ರು, ಅಂದರೆ ಐರನ್ ಇದು ರಾಡ್ದು ಕಾಟ್ ಬರುತ್ತಲ್ಲ, ಅದಕ್ಕೆ ಬೆಡ್ ಹಾಕಿ ಕೊಟ್ಟಿದ್ರು. ತುಂಬಾ ಚೆನ್ನಾಗಿತ್ತು ಅದು ಬೆಡ್.
ಆಮೇಲೆ ಇನ್ನೊಂದು ಏನಂದರೆ, in case you shopping, don't shop in these Dubai mall. ಆಮೇಲೆ ಗ್ಲೋಬಲ್ ವಿಲೇಜಲ್ಲೆಲ್ಲ ತುಂಬ ಎಕ್ಸ್ಪೆನ್ಸಿವ್ ಇದೆ. But if you bargain, you can shop there. ಕೆಲವು ಕಡೆ ಕಮ್ಮಿ ಕೊಡ್ತಾರೆ, ಬಟ್ ಕೆಲವು ಕಡೆ ಕೊಡಲ್ಲ. So always make sure there are day to day outlets in Dubai. ಅದರ ವಿಡಿಯೋ ಕೂಡ ಹಾಕಿದ್ದೀನಿ. ಸೊ ಅಲ್ಲಿ ಏನಂದರೆ ಡಿಸ್ಕೌಂಟೆಡ್ ಪ್ರೈಸ್ಗೆ ಚೆನ್ನಾಗಿರೋ ಪ್ರಾಡಕ್ಟ್ ಸಿಗುತ್ತೆ ನಿಮಗೆ. ಸೊ ಅಂಥ ಔಟ್ಲೆಟ್ಸ್ಗೆ ಹೋಗಿ ಬೈ ಮಾಡಿ. It is all over ದುಬೈಯಲ್ಲಿ ಈ ಡೇ ಟು ಡೇ ಔಟ್ಲೆಟ್ಸ್ ಇದೆ. ಸೊ ಕೆಲವು ಶಾಪ್ಸ್ ಹೇಗಿದೆ ಅಂದರೆ 1 to 10 AED, ಕೆಲವುದು 1 to 20 AED, ಕೆಲವುದು day to day ಅಂತ ಬರೆದಿರ್ತಾರೆ. ಅಂಥದ್ದೆಲ್ಲ ತುಂಬಾ ಚೆನ್ನಾಗಿದೆ. ಆಮೇಲೆ ನಾನು ತುಂಬ ಪ್ರಾಡಕ್ಟ್ಸ್ ತಂದಿದ್ದೀನಿ, which is worth and which is also good quality. ಇನ್ನೊಂದು ಪಾಯಿಂಟ್ ಏನಂದರೆ, ನೀವು ಫ್ಲೈಟ್ ಯಾವತ್ತೂ ನೀವೇ ಬುಕ್ ಮಾಡೋದು better. Don't, even if you are going through a package, ಅವರು ಜನರಲಿ ನಿಮಗೆ ಜಾಸ್ತಿ ಹೇಳಿರ್ತಾರೆ ಪ್ಯಾಕೇಜ್ದು ಕಾಸ್ಟ್ ಇನ್ಕ್ಲೂಡಿಂಗ್ ಫ್ಲೈಟು. ಸೊ ನಾನು ಜನರಲಿ ಏನು ಮಾಡ್ತೀನಿ, whenever I ask for a package price, package ಕೇಳುವಾಗ I ask them with flight and without flight. ನನಗೆ ಪ್ಯಾಕೇಜ್ ಯಾವ ಥರ ಕೊಡಿ ಅಂದರೆ, ವಿತ್ ಫ್ಲೈಟ್ ಎಷ್ಟಾಗುತ್ತೆ ಪ್ಯಾಕೇಜು, ವಿತೌಟ್ ಫ್ಲೈಟ್ ಎಷ್ಟಾಗುತ್ತೆ ಪ್ಯಾಕೇಜ್ ಅಂತ ಕೊಡಿ ಅಂತ ಹೇಳ್ತೀನಿ. ಸೊ ಏನಾಗುತ್ತೆ, ನಾನು ಆ್ಯಕ್ಚುಲಿ ಆ ಥರ ಮಾಡಿದ್ದಕ್ಕೆ I could see there around 50,000 difference for six ಪೀಪಲ್ಗೆ. 50,000 difference ಇತ್ತು. ಅವ್ರು ನನಗೆ ಪ್ಯಾಕೇಜ್ ಕೊಡೋದ್ರಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಕಾಣಿಸ್ತಾ ಇತ್ತು. So what I did, I booked on my own because I was already seeing the price of those flights. It was cheaper only. ನಾನು ಏನಕ್ಕೆ ಜಾಸ್ತಿ ಕೊಡಬೇಕು when I am getting the flights for a cheaper price, ಅಲ್ವಾ? ಸೊ ಹಾಗಾಗಿ ನಾನು ನನ್ನ ಪ್ರಕಾರ ನನಗೆ ಯಾವ ಫ್ಲೈಟ್ ಬೇಕು, ಸೇ ಡೇ ಟೈಮ್ ಫ್ಲೈಟ್ ಬೇಕಿತ್ತು, ಆಮೇಲೆ ಯಾವುದು ಬೆಟರ್ ಇದೆ ಅದನ್ನು ಚೂಸ್ ಮಾಡಿ, ಯಾವ ದಿನ ಕಮ್ಮಿ ಇದೆ ಅದನ್ನು ಚೂಸ್ ಮಾಡಿ ನಾನು ಬುಕ್ ಮಾಡಿದ್ದು. So at least 50,000 we have saved in the flights. Coffee, tea generally ನಾನು ನೋಡಿದ್ದೀನಿ, ಸೇ ಇನ್ ಮಾಲ್ ಆಗಲಿ ಇಲ್ಲ ಗ್ಲೋಬಲ್ ವಿಲೇಜ್, ತುಂಬ ಕಡೆಯಲ್ಲಿ coffees will be ranging from one coffee, one tea is around ₹300 to ₹500. So ಏನು ಮಾಡಬೇಕು ನೀವು, generally coffee and tea you should generally purchase in a shop where there are small cafe, small shops, small ಇದು ಟೀ ಸ್ಟಾಲ್ಸ್ ಇರುತ್ತಲ್ಲ, ಅಂಥದ್ರಲ್ಲಿ ಬೈ ಮಾಡಿ. ಯಾಕಂದರೆ you will get it for say ₹40, ₹50 per coffee, per tea ಇರುತ್ತೆ. But if you book in these malls and everywhere, no, once in a while if you drink, it is okay. But ಇವಾಗ 5, 6 days if you drinking for ₹200, ₹300 coffee and tea, ನಿಮ್ಮದು ಬಜೆಟ್ ಸಿಕ್ಕಾಬಟ್ಟೆ ಹೈ ಆಗುತ್ತೆ. ನೆಕ್ಸ್ಟ್ ಏನಂದ್ರೆ ನೀರು ಕೂಡ. ಈಗ ನೀರಿದು water bottle cans, if you buying single bottle, it is expensive. When you buying in pack, like six bottles, say 12 bottles, you get it for lower prices. Say for example, 1 AED per bottle ಬೀಳುತ್ತೆ ನೀವು ಈಗ ಪ್ಯಾಕ್ ವೈಸ್ ತಗೊಂಡ್ರೆ, ಕಾಂಬೋ ಆಫರ್ಸ್ ಅಲ್ಲಿ ತಗೊಂಡ್ರೆ. But in case you not taking pack, you taking a single bottle, then it will be 5 AED, 6 AED. So ಅಂಥ ಪಾಯಿಂಟ್ಸ್ನ ನೀವು ನೋಡ್ಕೊಂಡು ಹೋಗಬೇಕು. When it is one person, ಅಷ್ಟೊಂದು ನೀವು ನೋಡಬೇಕಾಗಿಲ್ಲ. But when it is a family, when we are four, six people, Small small things what you save also matters ಅಲ್ವಾ? So these kind of tips you need to follow for a budget friendly trip. Specially for foreign trip, you have to see a budget because the price will just go higher. ಅದು ಹೇಗೆ ಹೋಗುತ್ತೆ ಅಂದರೆ ನಿಮಗೆ ಗೊತ್ತಾಗಲ್ಲ, ಇಷ್ಟು ಯಾಕೆ ಜಾಸ್ತಿ ಆಯಿತು ಅಂತ ಆ ಥರ ಅನಿಸುತ್ತೆ. So always plan and go. Since we have travel multiple countries, we know where to save, where we should not, where we should avoid ಅಂತದ್ದು. Next tip, example, international airports. The coffee prices, tea prices of 500, 600 ಇಲ್ಲದೆ ನಿಮಗೆ ಕಾಫಿನೇ ಸಿಗಲ್ಲ. ಸೊ ಅಂಥ ಪ್ಲೇಸಸಲ್ಲಿ it is always better to pack your own meal. Meal will be super expensive in international airport. So generally what I do, either puliyogare, ಕೆಲವು ಫುಡ್ನ ನಾನು ಪ್ಯಾಕ್ ಮಾಡಿ ಹೋಗ್ತೀನಿ, because when we have kids, it is better to pack and go, because ಅಲ್ಲಿ ಅವ್ರಿಗೆ ಹೋದ ತಕ್ಷಣ ಅವ್ರಿಗೆ ನೆನಪಾಗುತ್ತೆ, "Okay, I want to eat this, mummy, I want to eat that" ಅಂತ ಹೇಳ್ತಾರಲ್ವಾ? ಸೊ ಹಾಗಾಗಿ ನೀವೇನು ಮಾಡಬೇಕು, ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋದರೆ better. And say, for example, healthy foods like ಕೆಲವುದು ಮಕಾನ fry ಮಾಡಿಬಿಟ್ಟು ಪ್ರೀವಿಯಸ್ ಡೇನೇ ನೀವು ಫ್ರೈ ಮಾಡಿ ಇಟ್ಕೋಬಹುದು. The day you are going, it may be tougher, so you can fry these makhanas, fried ಇದು ಕಡಲೆ, ಗ್ರೌಂಡ್ನಟ್ಸ್ನ ತಗೊಂಡು ಹೋಗ್ಬೋದು, ಸ್ನ್ಯಾಕ್ಸ್ನ ತಗೊಂಡು ಹೋಗ್ಬೋದು, ಬಿಸ್ಕೆಟ್ಸ್, ಕೇಕ್ಸ್, ಮಫಿನ್ಸ್ ಎಲ್ಲ you can take it. Anyhow, you have a baggage limit of 25 kg, 7 kg and so there is no problem in taking the luggage from here. ಅಲ್ಲಿ ಹೋಗಿ ಪುನಃ ನೀವು ಶಾಪ್ನ ಫೈಂಡ್ ಔಟ್ ಮಾಡಿ, ಅಲ್ಲಿ ಇನ್ನೂ ಜಾಸ್ತಿನೇ ಇರುತ್ತೆ. Generally have seen twice thrice the price ಇರುತ್ತೆ. So once in a while buying is okay, but ಇವ್ರಿಗೆಲ್ಲ ಕೆಲವೊಮ್ಮೆ ಹೋಟೆಲಲ್ಲಿ ಇರುವಾಗ ತಿನ್ಬೇಕನ್ಸುತ್ತೆ, ಇಲ್ಲ ನೀವು ಟ್ರಾವೆಲ್ ಮಾಡುವಾಗ ಪ್ಲೇಸಸ್ ನೋಡುವಾಗ ಮಧ್ಯದಲ್ಲಿ ಹಸಿವಾಗುತ್ತೆ. ಸೊ ಕೆಲವು ಪ್ಲೇಸಸಲ್ಲಿ ಹೋಟೆಲ್ಸ್ ಇರಲ್ಲ. ಸೊ ಆ ಪ್ಲೇಸಸ್ ಎಲ್ಲ always keep a backup, and this will actually lower your budget. So ಈ ಟಿಪ್ನ ಫಾಲೋ ಮಾಡ್ಕೊಳ್ಳಿ. ಸೊ ಇಂಥ ಟಿಪ್ಸು ಸುಮಾರು ಇದೆ which we have to follow, because if you want a budget friendly trip, generally if you follow these things, ತುಂಬಾ ಡಿಫ್ರೆನ್ಸ್ ಆಗುತ್ತೆ ನಿಮಗೆ. ಟ್ರಾವೆಲ್ ಮಾಡುವಾಗನು don't travel during weekends. Generally travel during Tuesday, Wednesday ಹಾಗೆ ಹೋಗಿ. ಬರುವಾಗ it become Saturday, Sunday only. But generally ನಾನು ನೋಡಿದ್ದೀನಿ, ಈ flights, at least one flight you need to keep on the odd timing. Example, Tuesday ಇಲ್ಲ ವೆನ್ಸ್ಡೇ ಇಡಬೇಕು. ಎರಡೂ ನೀವು ಥರ್ಸ್ಡೇ, ಫ್ರೈಡೇ ಬುಕ್ ಮಾಡಿ, ಇನ್ನೊಂದು ಆಲ್ಮೋಸ್ಟ್ ವೆನ್ಸ್ಡೇ, ಥರ್ಸ್ಡೇಗೆ ಬಂದರೆ it becomes both flight prices will go higher. So flight price really matters, ಯಾಕಂದರೆ ದುಬೈಗೆ it is still okay. It was around 27,000 to 28,000 per person, two way, ಹೋಗ್ಲಿಕ್ಕೂ ಬರ್ಲಿಕ್ಕೂ ಆಯಿತು. But there are some places which is very expensive. So ಅಂಥ ಪ್ಲೇಸಸಲ್ಲೆಲ್ಲ ಕೆಲವರು ಏನು ಮಾಡ್ತಾರೆ, ಕನೆಕ್ಟಿಂಗ್ ಫ್ಲೈಟ್ಸ್ ತಗೋತಾರೆ. They don't take direct flights, they take connecting flights, or they take night flights for cheaper flights, or they take different destination flights. For example, Dubai ಹೋಗೋದಕ್ಕೆ ಪ್ರೈಸ್ ವಾಸ್ ಎಕ್ಸ್ಪೆನ್ಸಿವ್, ಜಾಸ್ತಿ ಇತ್ತು comparatively if you are taking a flight to Abu Dhabi or if you are taking to flight to Sharjah. So ಅದನ್ನು ಕೆಲವರು ಫಾಲೋ ಮಾಡ್ತಾರೆ. ಬಟ್ ನಾವು ನೋಡಿದಾಗ ಏನಿತ್ತಂದರೆ, ನಾವು dates when we were checking, I was checking at least for 2 weeks these flight prices. So ನಾನು ನೋಡುವಾಗ ಏನಾಗ್ತಾ ಇತ್ತು, I could not see much difference, hardly 1,000 or 2,000 difference ಆಗ್ತಾ ಇತ್ತು, where I felt it is better to go during day time rather than ಸ್ಲೀಪ್ಲೆಸ್ ನೈಟ್ ಇರೋ ಬದಲು ಡೇ ಟೈಮ್ ತಗೊಂಡು ಸ್ವಲ್ಪ 1000 ರುಪೀಸ್ ಎಕ್ಸ್ಟ್ರಾ ಪೇ ಮಾಡಿದ್ರು it is okay ಥರ. So always see where it is really needed to spend and where it is not needed to spend. So ಅಂಥ ಟಿಪ್ಸ್ನ ಫಾಲೋ ಮಾಡ್ಕೊಂಡು ಹೋಗೋದು ಬೆಟರ್. ಆಮೇಲೆ ಇನ್ನೊಂದು ಏನಂದರೆ, ಯಾವಾಗಲೂ ಯಾವುದೇ ಕಂಟ್ರಿಗೆ ಹೋಗಲಿ, ನೀವು ಪ್ಲೇಸಸ್ನ ಶಾರ್ಟ್ ಲಿಸ್ಟ್ ಮಾಡಿ ಹೋಗಬೇಕು. ಯಾವ ಪ್ಲೇಸಸ್ ಬೇಕು ಅದಕ್ಕೆ ಮಾತ್ರ ಹೋಗಿ. ಸುಮ್ಮನೆ ಹೇಳಿದ ಪ್ಲೇಸಸ್ಗೆಲ್ಲ ಹೋಗಬೇಡಿ, ಯಾಕಂದರೆ ಕೆಲವು ಪ್ಲೇಸಸ್ ಏನೂ ಇರಲ್ಲ. ಯಾವ places really important, which places you must have to visit ಅಂತ ಪ್ಲೇಸಸ್ ಮಾತ್ರ ಹೋಗಿ. ಸೊ ಯಾವುದೇ ಕಂಟ್ರಿ ಹೋದ್ರೂ ಯಾವಾಗಲೂ ಬ್ರೌಸ್ ಮಾಡಿ which is the top must visit places to go to Dubai ಅಥವಾ top must visit places to go to Singapore ಅಂತ ಸರ್ಚ್ ಮಾಡಿಬಿಟ್ಟು whichever is worth and whichever is needed ಅದಕ್ಕೆ ಮಾತ್ರ ಹೋಗಿ. ಇನ್ನೊಂದು ಪಾಯಿಂಟ್ ಏನಂದರೆ, booking an extra day is of waste. ಈಗ ಬುಕ್ಕಿಂಗ್ ಅನ್ ಎಕ್ಸ್ಟ್ರಾ ಡೇ ಮಾಡಿ ನೀವು ಡೇ ಅಟ್ ಲೀಜರ್ ಮಾಡಿದ್ರೆ ಅಥವಾ ಏನೂ ಮಾಡಿಲ್ಲ ಆ ದಿನ ಅಂದರೆ it is waste in foreign countries. ಯಾಕಂದರೆ ಇಂಡಿಯಾದಲ್ಲಿ ನೀವು ಒಂದಿನ ವೇಸ್ಟ್ ಮಾಡಿದ್ರು ರೆಸಾರ್ಟಲ್ಲಿ ಇಲ್ಲ ಯಾವುದೋ ಪ್ಲೇಸ್ ಹೋದ್ರೂ ವೇಸ್ಟ್ ಮಾಡಿದ್ರು it is okay. But ಅಲ್ಲಿ ಏನಾಗುತ್ತೆ, it is very expensive ಅಲ್ವಾ? Say for example Singapore, there was per night 10,000 rupees, per ರೂಮ್ಗೆ 10,000 ರುಪೀಸ್ ಆಗುತ್ತೆ. ಸೊ ಏನಾಗುತ್ತೆ, ಈಗ ಟೂ ಫ್ಯಾಮಿಲಿ, ಈಗ ಸೇ ನಮಗೆ ಟೂ ರೂಮ್ಸ್ ಬೇಕಾಗಿತ್ತು ಸಿಂಗಾಪುರಲ್ಲಿ. ಸೊ ಏನಾಗುತ್ತೆ, ನಿಮಗೆ 20,000 ಕೊಟ್ಟು one day you're staying there. So it becomes like one extra day also matters ಅಲ್ವಾ? 20,000 ಆಗುತ್ತೆ, ಪ್ಲಸ್ ಫುಡ್ಡು ಅದು ಇದು ಅಂದರೆ 25,000 ಆಗುತ್ತೆ, 25 to 30,000 per day. So if you not doing anything on that day, if you not going to any attractions, it is of waste. So generally try to spend each and every day, and even when you are returning also on now last day ಕೂಡ we planned in such a way that flight is booked in the night. ನೈಟಲ್ಲಿ ಬುಕ್ ಮಾಡೋದ್ರಿಂದ ಏನಾಯಿತು, ನಮಗೆ ಹೋಲ್ ಡೇ ಸಿಕ್ತು to see the places. So make sure you book your flights in the end of the day, and always make sure while going to Dubai or any country, book in such a way that you are reaching there around 1 PM, 2 PM ಥರ. ಸೊ ಹಾಗೆ ಮಾಡುವಾಗ ಏನಾಗುತ್ತೆ, ನಿಮಗೆ ನಿದ್ದೆ ಕೂಡ ಕೆಡಲ್ಲ. ಪ್ಲಸ್ ಏನಾಗುತ್ತೆ, ಕೆಲವರು ಏನು ಮಾಡಿದ್ರು, ಬೇಗ ಲೇಟ್ ನೈಟ್ ಫ್ಲೈಟು ಕಮ್ಮಿ ಪ್ರೈಸ್ ಅಂತ ಹೋದರು. Say 2,000, 3,000 difference ಮಾತ್ರ ಇರೋದು. ಏನಾಗುತ್ತೆ, you will go and book one extra room. ಯಾಕೆ? Because you will reach around 8 o'clock morning, but your check in time is 2 o'clock. So half day you have to be on ಲಾಂಜಿಗೆ ಹೋಗಬೇಕು, ಏರ್ಪೋರ್ಟ್ ಲಾಂಜ್ ಎಲ್ಲ. ಅದ್ರ ಬದಲು ಅಥವಾ ಹೋಟೆಲ್ದು ವೇಟಿಂಗ್ ರೂಮ್ಗೆ ಹೋಗಬೇಕು, ಆ ಥರ you have to go freshen up ಎಲ್ಲ ಅಂದರೆ ಇರಿಟೇಷನ್ ಆಗುತ್ತೆ. ಸೊ ಜನರಲಿ ತುಂಬ ಫ್ಯಾಮಿಲೀಸ್ ನನಗೆ ಗೊತ್ತಿರೋರು, they had booked an extra room since they travel late night from Bangalore to Dubai. So ಅದ್ರ ಬದಲು ನೀವೇನು ಮಾಡಿ, ಅಲ್ಲಿ ಹೋಗಿ ಹೋಟೆಲ್ಗೆ ಆ 10,000 ಎಲ್ಲ ಪೇ ಮಾಡೋದು it's really not worth. So ಅದ್ರ ಬದಲು ಈ 2,000 ಎಲ್ಲ ಡಿಫ್ರೆನ್ಸ್ ಬಂದರೆ it is better to book day time flights only, like 10:25 AMದು flight ಇತ್ತು ಎಮಿರೇಟ್ಸು, ಅದು ಬುಕ್ ಮಾಡೋದು ಬೆಟ್ರು. ಇಲ್ಲ early morning say 6 o'clock, 8 o'clock ಎಲ್ಲಿದ್ರೆ you can go by day time flight. Don't book late night flight. Whole night ನಿಮಗೆ ನಿದ್ದೆ ಇರಲ್ಲ. ನೆಕ್ಸ್ಟ್ ಡೇನು you will be upset, you will not have proper sleep. Day ಟೈಮಲ್ಲಿ ಕೆಲವೊಮ್ಮೆ ನಿದ್ದೆ ಬರಲ್ಲ, ಅದರಿಂದಾಗಿ ನಿಮಗೆ ಹೋಗ್ಲಿಕ್ಕೂ ಅಷ್ಟು ಇಂಟ್ರೆಸ್ಟ್ ಇರಲ್ಲ ಪ್ಲೇಸಸ್ ನೋಡಲಿಕ್ಕೆ. So that is another thing.
ನೆಕ್ಸ್ಟ್ ಏನಂದರೆ, ನೀವೀಗ ಇಂಟರ್ನ್ಯಾಷನಲ್ ರೋಮಿಂಗ್ನ ಆಕ್ಟಿವೇಟ್ ಮಾಡ್ತೀರಾ. ಸೊ ಇಂಟರ್ನ್ಯಾಷನಲ್ ರೋಮಿಂಗ್ ಆಕ್ಟಿವೇಟ್ ಮಾಡುವಾಗ ಫ್ಯಾಮಿಲಿಯಲ್ಲಿ ಎಲ್ಲರದ್ದು ಫೋನ್ನ ಆಕ್ಟಿವೇಟ್ ಮಾಡೋಕ್ಕೆ ಹೋಗಬೇಡಿ, because it is loss. ಯಾಕಂದರೆ ಟೂ ನಂಬರ್ಸ್ ಮಾತ್ರ ಸಾಕು. Say one group is going to other place, another group is going to other place. Say ಅಲ್ಲೇ ಸೇ ಶಾಪಿಂಗ್ ಏನೋ ಇನ್ನೊಂದು ಶಾಪಲ್ಲಿ ಇರ್ತಾರೆ, ಇನ್ನೊಬ್ರು ಇನ್ನೊಬ್ರು ಶಾಪಲ್ಲಿ ಇರ್ತಾರೆ. So if there are chances of miss ಆಗೋ ಚಾನ್ಸಸ್ ಇದ್ದರೆ ಏನು ಮಾಡಬೇಕು? ಟೂ ಫೋನ್ಸ್ನ ಮಾತ್ರ ಆಕ್ಟಿವೇಟ್ ಮಾಡ್ಕೊಳ್ಳಿ. ಒಂದು ಎರಡು ಪ್ರೀಪೇಡ್ ಮಾಡಿದ್ರೆ better, because it is charging 899 for pack ಥರ. 10 ಡೇಸ್ ಪ್ಯಾಕ್ ಇತ್ತು. ಸೊ 10 ಡೇಸ್ ಪ್ಯಾಕಿಗೆ 899 ಇತ್ತು for prepaid. But if you taking a postpaid, it will be 4000 per phone, per SIM. So ಏನು ಮಾಡಬೇಕು? ಪ್ರೀಪೇಡೇ ಎರಡು ತಗೊಳ್ಳಿ, ಇಲ್ಲಾಂದರೆ ಒಂದು ಪೋಸ್ಟ್ ಪೇಡ್ ಒಂದು ಪ್ರೀಪೇಡ್ ತಗೋಬೇಕು, in case you don't have a prepaid number. ಇನ್ನೊಂದು ಏನಂದರೆ, ನಿಮ್ಮದು ಎಲ್ಲ ಪ್ಯಾಕೇಜ್ ಡೀಟೇಲ್ಸ್ ಆಗಲಿ, ಎಲ್ಲರೂ ನಿಮಗೆ ಇಲ್ಲಿರುವ ನಂಬರ್ಗೆ ಕಾಲ್ ಮಾಡಿರ್ತಾರೆ. So you cannot use SIM that is given there. Actually Dubai ಏರ್ಪೋರ್ಟಲ್ಲಿ ನಿಮಗೆ ಸಿಮ್ ಕೊಡ್ತಾರೆ. ಸೊ ಅಲ್ಲಿ ಇದು ಸಿಮ್ ಕಾರ್ಡ್ 2 ಡೇಸ್ ಯೂಸ್ ಮಾಡ್ಬೋದು ಫ್ರೀಗೆ. ಸೊ ಅಲ್ಲಿ ಏನಾಗುತ್ತೆ, ನಿಮಗೆ ಸಿಮ್ ಕಾರ್ಡ್ ಅಲ್ಲಿದ್ದಿದ್ರೆ ಕೆಲವ್ರು ಏನು ಮಾಡ್ತಾರೆ, ಫ್ಯಾಮಿಲಿಯಲ್ಲಿ ನಾಲ್ಕು ಜನ ಇದ್ದರೆ ನಾಲ್ಕು ಸಿಮ್ ಕೊಡ್ತಾರೆ. ಸೊ ಟೂ ಟೂ ಡೇಸ್ಗೆ ಒಂದೊಂದು ಸಿಮ್ ಹಾಕ್ಕೊಂಡು ಯೂಸ್ ಮಾಡ್ತಾಯಿದ್ರು. ಬಟ್ ಏನಾಗುತ್ತೆ ನಿಮಗೆ ಈಗ, in case your package is tied up to the number which from India, ಏನಾಗುತ್ತೆ, ಏನೇ ಕಾಲ್ಸ್ ಬಂದರೂ ಅದಕ್ಕೆ ಬರುತ್ತೆ. ಸೊ ರೀಚೇಬಲ್ ಇರಲ್ಲ. So they will not be able to reach you. So ಅದು ಒಂದು ಪ್ರಾಬ್ಲಮ್ ಆಗುತ್ತೆ. ಸೊ ಅದು ಪ್ರಾಬ್ಲಮೇ ಬೇಡ ಅಂತ ನಾವೇನು ಮಾಡಿದ್ದೆವು, ಎರಡು ನಂಬರ್ನ ಇಂಟರ್ನ್ಯಾಷನಲ್ ರೋಮಿಂಗ್ನ ಇಲ್ಲಿಂದನೇ ಆಕ್ಟಿವೇಟ್ ಮಾಡ್ಕೊಂಡು ಹೋಗಿದ್ದೆವು. ಇನ್ನೊಂದು, ಇಲ್ಲಿಂದನೇ ನೀವು ಆಕ್ಟಿವೇಟ್ ಮಾಡ್ಕೊಂಡು ಹೋದರೆ, ಆ ಪ್ಯಾಕ್ ತಗೊಂಡ್ರೆ 10 days pack, it will come cheaper, because ಅದರಲ್ಲಿ ಫ್ರೀ ಕಾಲ್ಸ್ ಇರುತ್ತೆ, ಫ್ರೀ ಮೆಸೇಜಸ್ ಇರುತ್ತೆ, ವಾಟ್ಸಪ್ ಮೆಸೇಜಸ್ ಇರುತ್ತೆ. ಸೊ ಅದೆಲ್ಲ ಫ್ರೀ ಬರುವಾಗ ನಿಮ್ಗೆ ಅದು ವರ್ತ್ ಆಗುತ್ತೆ. ಇನ್ನು ಕೆಲವು ರೆಸಿಪೀಸ್ನ ಪೋಸ್ಟ್ ಮಾಡ್ತಾ ಇದ್ದೀನಿ. ಇದು ದುಬೈದು ಎಂಟೈರ್ ಸೀರೀಸ್ ಮುಗಿಲಿ ಅಂತ ಎಂಟೈರ್ ಸೀರೀಸ್ನ ಒಟ್ಟಿಗೆ ಹಾಕಿ, then I will start my cooking ರೆಸಿಪಿದು video ಹಾಕ್ತಾ ಇರ್ತೀನಿ. ನಿಮಗೆ ಏನಾದರೂ ಸ್ಪೆಸಿಫಿಕ್ ರೆಸಿಪೀಸ್ ಇದ್ದರೆ, ಇದೇ ರೆಸಿಪೀಸ್ ನೋಡಬೇಕು, ಇಂಥ ರೆಸಿಪೀಸ್ನ ನಾನು ಕಲಿಬೇಕು ಅಂತ ಇದ್ದರೆ, ನನಗೆ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ. ನಾನು ಆ ರೆಸಿಪೀಸ್ನ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ತುಂಬ ಡೀಟೇಲ್ಸ್ನ ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಇನ್ ಕೇಸ್ ಮಿಸ್ ಆಗಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಏನಾದರೂ ಡೀಟೇಲ್ಸ್ ಬೇಕಿದ್ರೂ ಅಥವಾ ಏನಾದರೂ ಇನ್ಫಾರ್ಮೇಷನ್ ನಿಮಗೆ ಎಕ್ಸ್ಟ್ರಾ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನಾನು ಕಮೆಂಟ್ಸ್ ಯಾವಾಗಲೂ ನೋಡ್ತಾನೆ ಇರ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ಆಮೇಲೆ ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ, ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.